Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಸುಮಾರು ನಾನು ಯಾವುದೇ ವೀಡಿಯೋ ಮಾಡಿದ್ರೂ ಎಷ್ಟೊಂದು ಕಮೆಂಟ್ಸು ರಿಲೇಟೆಡ್ ಹೆಂಗಿರುತ್ತೆ ಅಂದರೆ, ನೀವು ಹೇಗೆ ಎಲ್ಲ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತೀರಾ, ನಮಗೂ ಟಿಪ್ಸ್ ಕೊಡಿ. ಯಾಕೆಂದರೆ ಪ್ರತಿಯೊಂದು ಹೆಣ್ಣಿಗೂ ಅವಳದೇ ಆದ ಒಂದು ರೋಲ್ಸ್ ಅಂತ ಇರುತ್ತೆ, ಒಂದಂತೂ ಇಲ್ಲೇ ಇಲ್ಲ. ಹೆಣ್ಣನ್ನು ಯಾವಾಗಲೂ ಮಲ್ಟಿ ಟಾಸ್ಕರ್, ALL ROUNDER ಥರನೇ ನೋಡೋದು. ಎಲ್ಲ ಮಾಡ್ಕೋಬೇಕು, ಎಲ್ಲನೂ ಚೆನ್ನಾಗಿ ಮಾಡಲಿ ಅಂತಲೇ ಈ ಪ್ರಪಂಚ ಎಕ್ಸ್ಪೆಕ್ಟ್ ಮಾಡುತ್ತೆ. ಅಂದರೆ ಒಂದು ಹೆಣ್ಣು ಯಾವಾಗಲೂ ALL ROUNDER ಆಗಿರಲಿ, ಎಲ್ಲ ಮಾಡ್ಕೊಂಡೋಗಲಿ, ಎಲ್ಲ ಬ್ಯಾಲೆನ್ಸ್ ಮಾಡಿ, ಪ್ರಪಂಚ ಎಕ್ಸ್ಪೆಕ್ಟ್ ಮಾಡೋದೇ ಹಾಗೆ. ಒಂದು ಹೆಣ್ಣು ಯಾವಾಗಲೂ ಆ್ಯಕ್ಟಿವ್ ಆಗಿರಲಿ, ನಗ್ನಗ್ತಾ ಇರಲಿ, ಏನೇ ಕೇಳಿದ್ರು ಹೌದು, ಆಯಿತು, ಮಾಡ್ತೀನಿ, ಎಸ್ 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 ಅಂತಲೇ ಹೇಳ್ತಾ ಇರಬೇಕು ಅಂತಲೇ ಎಕ್ಸ್ಪೆಕ್ಟ್ ಮಾಡುತ್ತೆ. ಅದು ಹೆಂಗಾಗೋಗಿದೆ ಅಂದರೆ, ಈ ಪ್ರಪಂಚಕ್ಕೆ ನಾವು ಅವ್ರು ಹೇಳಿದ್ದೆಲ್ಲ ಮಾಡಿದ್ರೆ, ಎಸ್ಪೆಷಲಿ ನಮ್ಮ ಸುತ್ತಲೂ ಮುತ್ತಲೂ ಇರೋರಿಗೆ ಅವ್ರು ಹೇಳಿದ್ದೆಲ್ಲ ನಾವು ಮಾಡ್ಕೊಂಡು ಹೋಗ್ತಾ ಇದ್ದರೆ ನಾವು ಒಳ್ಳೆಯವರು. ಒಂಚೂರು ಏನಾದ್ರು ನಮ್ಮ ಕೈಲಿ ಆಗಲ್ಲ, ನಾನು ಮಾಡಲ್ಲ ಅಂತ ಏನಾದರೂ ಹೇಳಿಬಿಟ್ರೆ ನಾವು ಕೆಟ್ಟವರು. ಸೊ ಅದಕ್ಕೇ ಇವತ್ತಿನ ವ್ಲಾಗಲ್ಲಿ ಯಾವ ರೀತಿ ಎಲ್ಲ ನಾವು ಮ್ಯಾನೇಜ್ ಮಾಡ್ಕೋಬೇಕು ನೋಡಿ. ಒಂದಂತೂ ತಲೇಲಿ ಇಟ್ಕೋಬೇಕು, ನಾವು ಎಲ್ಲರೂ ಸ್ಯಾಟಿಸ್ಫೈ ಮಾಡೋಕ್ಕೆ ಆಗಲ್ಲ, ಬಟ್ ನಮ್ಮ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಕೊಳ್ದೆ ಇರೋಕ್ಕಾಗಲ್ಲ. ನಮ್ಮ ಸೆಲ್ಫ್ ಸ್ಯಾಟಿಸ್ಫ್ಯಾಕ್ಷನ್ಗೋಸ್ಕರ ನಾವು ಹೇಗೆ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು ಅಂದರೆ ನಾವು ಖುಷಿಯಾಗಿರಬೇಕು. ಈಗ ನಮಗೆ ಅಂತ ಕೆಲವು ರೆಸ್ಪಾನ್ಸಿಬಿಲಿಟಿ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ನನ್ನದೇ ಅಂತ ತೊಗೊಂಡ್ರೆ, ನಾನು ಹೆಂಡತಿಯಾಗಿ ಯಾವ ರೀತಿ ರೋಲ್ ಪ್ಲೇ ಮಾಡಬೇಕು, ವರ್ಕಿಂಗ್ ವುಮೆನ್ ಆಗಿ ಯಾವ ರೀತಿ ಇರಬೇಕು, ನನ್ನ ಕೆರಿಯರ್ನ ಹೆಂಗೆ ನೋಡ್ಕೋಬೇಕು, ಒಂದು ತಾಯಿಯಾಗಿ ಯಾವ ರೀತಿ ನಡ್ಕೋಬೇಕು, ಜೊತೆಗೆ ಒಂದು ಗೃಹಿಣಿಯಾಗಿ ಯಾವ ರೀತಿ ನಡ್ಕೋಬೇಕು, ಸೊಸೆಯಾಗಿ ಯಾವ ರೀತಿ ಇರಬೇಕು, ನೆಂಟರನ್ನ ಯಾವ ರೀತಿ ನೋಡ್ಕೋಬೇಕು. ಸೊ ಈ ರೀತಿ ಎಷ್ಟೊಂದು ರೋಲ್ಸ್ನ ನಾವು ಪ್ಲೇ ಮಾಡ್ತಾ ಇರ್ತೀವಿ. ಜೊತೆಗೆ ನಮ್ಮ ಫ್ರೆಂಡ್ಸ್ನ ಮೇಂಟೈನ್ ಮಾಡ್ತಾ ಇರ್ತೀವಿ. ನನ್ನ ಖುಷಿ ಎಲ್ಲಿದೆ ಅಲ್ಲಿ, ಎಲ್ರೂ ಹೇಗೆ ಸ್ಯಾಟಿಸ್ಫೈ ಮಾಡ್ತಾಯಿದ್ದೀನಿ, ಹೇಗೆ ಒಂದು ಮಟ್ಟಿಗೆ ತ್ಯಾಗಗಳನ್ನ ಮಾಡ್ತಾಯಿದ್ದೀನಿ, ಯಾವ ವಿಷಯದಲ್ಲಿ ಕಾಂಪ್ರಮೈಸ್ ಮಾಡ್ಕೋತಾ ಇದ್ದೀನಿ, ನನ್ನ ವ್ಯಕ್ತಿತ್ವ ನಾನು ಮೇಂಟೈನ್ ಮಾಡ್ಕೊಳ್ತಾ ಇದ್ದೀನ, ಇದೆಲ್ಲ ಮೇಂಟೈನ್ ಆಗುತ್ತೆ. ಇದೆಲ್ಲ ಕರೆಕ್ಟಾಗಿ ನಾನು ಹೇಳೋ ಟಿಪ್ಸ್ನ ಫಾಲೋ ಮಾಡಿ ಇವತ್ತಿನ ವ್ಲಾಗಲ್ಲಿ ಡೆಫಿನೆಟ್ಲಿ ನೀವು ಖುಷಿಯಾಗಿರ್ತೀರ. ಒಂದು ಮಟ್ಟಿಗೆ ಎಲ್ಲನೂ ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಪ್ರತಿಯೊಬ್ಬರಿಗೂ ಅವ್ರವ್ರದ್ದೇ ಆದ ರೋಲ್ಸ್ ಇರುತ್ತೆ. ಸೊ ಅದನ್ನು ಅದ್ರ ಪ್ರಕಾರ ನಾವು ಪ್ಲ್ಯಾನ್ ಮಾಡಿಕೊಂಡು ಎಲ್ಲೂ ನಮ್ಮನ್ನು ತುಂಬ ತ್ಯಾಗ ಮಾಡಿಕೊಂಡು ನಾವು ತುಂಬ ಸ್ಯಾಟಿಸ್ಫೈ ಮಾಡಿಕೊಂಡು ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ. ನೋಡಿ, ನಾವು ಸೆಲ್ಫಿಶು ಆಗಿರಬಾರ್ದು, ಹಾಗಂತ ತುಂಬ ತ್ಯಾಗಗಳನ್ನು ಮಾಡೋಕ್ಕೆ ಹೋಗಬಾರ್ದು. ಈಗ ಫಸ್ಟ್ ಆಫ್ ಆಲ್ ನಾವು ಹೇಗೆ ವೈಫಾಗಿ ನಡ್ಕೋಬೇಕು, ನಾನು ಹೋದ ವ್ಲಾಗಲ್ಲೇ ಹೇಳಿದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಪಾರ್ಟ್ನರ್ನ ನೋಡ್ಕೋಬೇಕಾಗತ್ತೆ. ಇನ್ ಕೇಸ್ ಫಸ್ಟ್ ಬರುವಂಥದ್ದು ಒಂದು ಹಸ್ಬೆಂಡ್ ವೈಫ್ ಅಂತ ತೊಗೊಂಡ್ರೆ ತುಂಬ ಇಂಪಾರ್ಟೆಂಟ್ ಆಗೋದು ಅಂಡರ್ಸ್ಟ್ಯಾಂಡಿಂಗ್ ಮತ್ತು ಟ್ರಸ್ಟ್. ನಾನು ಯಾವಾಗಲೂ ಹೇಳ್ತಿರ್ತೀನಿ, ಎಲ್ಲಿ ನಂಬಿಕೆ ಇರುತ್ತೆ ಅಲ್ಲಿ ಪ್ರೀತಿ ಬಂದೇ ಬರುತ್ತೆ. ಪ್ರೀತಿ ಇರೋ ಜಾಗದಲ್ಲಿ ನಂಬಿಕೆ ಇರಲೇಬೇಕು ಅಂತ ಏನಿಲ್ಲ, ಆಯಿತಾ? ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ಪು ಹೀಗೆ ಗೊತ್ತಿರೋರ ಜೊತೆ ಮಾತಾಡ್ತಿದ್ದೆ. ನಮ್ಮ ಫ್ರೆಂಡು ಅವ್ರು ಹೇಳ್ತಿದ್ರು, ಅವರು ಪಾಪ ಓದಿಲ್ಲ, 10ನೇ ಕ್ಲಾಸ್ ಓದಿದ್ದಾರೆ. ಕೆಲಸ ಮುಗಿಸ್ಕೊಂಡು ಕೆಲವು ಸತಿ ಅದು ಇದು ಎಲ್ಲ ಕೆಲಸ ಮಾಡಿಕೊಂಡು ಎಲ್ಲಿಗೆ ಹೋದ್ರೂ ನನ್ನ ಗಂಡ ಏನೂ ಕೇಳಲ್ಲಪ್ಪ, ಅಷ್ಟು ನಂಬಿಕೆ ನನ್ನ ಮೇಲೆ. ರಾತ್ರಿ 10 ಗಂಟೆಗೆ ಬಂದರೂ ಏನಾದರೂ ತರಕಾರಿ ತರಕ್ಕೆ ಹೋಗಿ ನಮ್ಮ ಅಮ್ಮನ ಮನೆಗೆ ಹೋಗಿ ಬಂದರೂ ಕೂಡ ಎಲ್ಲಿಗೆ ಹೋಗಿದ್ದೆ ಏನು ಅಂತ ಪ್ರಶ್ನೆ ಮಾಡಲ್ಲ. ನನ್ನ ಗಂಡ ಏನೋ ತುಂಬ ಒಳ್ಳೆಯವರು ಅಂತ ಅಲ್ಲ, ಬಟ್ ಅಂದರೆ ಅವ್ರಿಗೆ ವ್ಯವಹಾರ ಜ್ಞಾನ ಇಲ್ಲ. ಬಟ್ ಏನು ಅಂದರೆ ಎಲ್ಲಿಗೆ ಹೋದರೂ ಆ ನಂಬಿಕೆ ನನ್ನ ಮೇಲೆ ಇಟ್ಟಿದ್ದಾರೆ, ಅಷ್ಟು ನನಗೆ ತುಂಬ ಖುಷಿ ಆಗುತ್ತೆ. ಈ ಥರ ನಂಬಿಕೆ ಇಟ್ಟರೆ, ಈ ಥರ ಒಂದು ಹೆಂಡ್ತಿನ ರೆಸ್ಪೆಕ್ಟಿಂದ ನೋಡಿಕೊಂಡ್ರೆ ಅವ್ರಿಗೋಸ್ಕರ ಎಷ್ಟನ ನಾವು ತ್ಯಾಗಗಳನ್ನ ಮಾಡ್ಬೋದು ಅಂತ ಅಂತಾಯಿದ್ರು. ನಿಜ ಅಲ್ವಾ? ಸೊ ಆ ರಿಲೇಷನ್ಶಿಪ್ಪಲ್ಲಿ ಮಾತ್ರ ಅದು ಅಂತಲ್ಲ, ಎಲ್ಲ ರಿಲೇಷನ್ಶಿಪ್ಪು ಒಂದು ಸ್ಟ್ರಾಂಗ್ ಆಗಿರಬೇಕು, ತುಂಬ ಒಳ್ಳೆ ರೀತಿಲಿ ನಡ್ಕೊಂಡು ಹೋಗಬೇಕು ಅಂದರೆ ಟ್ರಸ್ಟ್ ಅನ್ನೋದು ಇಂಪಾರ್ಟೆಂಟು. ನಾವು ಮಕ್ಕಳ ಮೇಲಿರ್ಬೋದು, ಯಾವುದೇ ವ್ಯಕ್ತಿ ಮೇಲಿರ್ಬೋದು, ಒಂದು ಸತಿ ಆ ವ್ಯಕ್ತಿ ಆ ನಂಬಿಕೆನ ಕಳ್ಕೊಂಬಿಟ್ರೆ ಮತ್ತೆ ಆ ನಂಬಿಕೆನ ಗೇನ್ ಮಾಡೋದು ತುಂಬ ಕಷ್ಟ. ನಾವುಗಳು ಅಷ್ಟೇ, ಆ ನಂಬಿಕೆನ ನಾವುಗಳು ಉಳಿಸ್ಕೋಬೇಕಾಗತ್ತೆ. ಪಾರ್ಟ್ನರ್ನ ವೈಫಾಗಿ ನೋಡಿ, ನಾವು ವೈಫ್ ಆಗಿದ್ದೀವಿ, ಮದುವೆ ಆಗಿದ್ದೀವಿ ಅಂದರೆ ಒಂದು ತಲೆಯಲ್ಲಿ ನೆನ್ಪಿಟ್ಕೊಳ್ಳಿ, ಬ್ಯಾಚುಲರ್ಸ್ ಥರ ನಾವು ಲೈಫ್ನ ಲೀಡ್ ಮಾಡೋಕ್ಕಾಗಲ್ಲ. ಆಗ ತಂದೆ ತಾಯಿ ಪ್ಯಾಂಪರಿಂಗ್ ಇರ್ತಿತ್ತು, ತುಂಬ ಚೆನ್ನಾಗಿ ನೋಡ್ಕೊಳ್ತಾಯಿದ್ರು. ನಮ್ದೇನು ಮಹಾ ಅಂದರೆ ಓದೋದು, ಒಂದು ಫ್ರೀ ಆದರೆ ಮಾತ್ರ ಒಂದೆರಡು ಕೆಲಸ ಮಾಡ್ಕೊಳ್ಳೋದಷ್ಟೇ. ಬಟ್ ಅದೇ ಎಕ್ಸ್ಪೆಕ್ಟೇಷನಿಂದ ಗಂಡನ ಮನೆಗೆ ಬಂದು ಗಂಡನ ಮನೆಯವ್ರೂ ಹಾಗೆ ಪ್ಯಾಂಪರಿಂಗ್ ಮಾಡಬೇಕು. ನಮಗೆ ಅದೇ ಥರ ಸಿಕ್ಕಿದ್ರೆ ಒಳ್ಳೆಯದು, ಫೈನ್, ನಮ್ಮ ಅದೃಷ್ಟ ಅಂತ ಅಂದ್ಕೊಳ್ಳೋಣ. ಬಟ್ ಸಿಕ್ಕಿಲ್ಲ ಅಂದರೆ ಇನ್ನೂ ಅದೃಷ್ಟ ಅಂದ್ಕೊಳ್ಳೋಣ. ಯಾಕೆಂದರೆ ನಾವೇ ಸ್ಟ್ರಾಂಗ್ ಆಗ್ತೀವಿ, ನಾವೇ ಇಂಡಿಪೆಂಡೆಂಟ್ ಆಗ್ತೀವಿ, ಯಾವ ರೀತಿ ಲೈಫ್ನ ಲೀಡ್ ಮಾಡಬೇಕು ಅಂತ ನಾವೇ ಕಲಿತೀವಿ. ಈಗ ಮದುವೆ ಆಗಿದ್ದೀವಿ ಅಂದರೆ ಡೆಫಿನೆಟ್ಲಿ ಪಾರ್ಟ್ನರ್ನ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ. ಯಾಕೆಂದರೆ ಅದು ನಮ್ಮ ಜವಾಬ್ದಾರಿ ಆಗಿರುತ್ತೆ. ಅವ್ರ ಜವಾಬ್ದಾರಿ ನಿಭಾಯಿಸೋದು ಅವ್ರ ಕರ್ತವ್ಯ, ನಮ್ಮ ಪಾಲಿಗೆ ಏನು ಬಂದಿದೆ ಅದನ್ನು ನಿಭಾಯಿಸೋದು ನಮ್ಮ ಕರ್ತವ್ಯ. ಪ್ರೀತಿಸಿ, ಟ್ರೂ ಲವ್ ಇರಲಿ, ಟ್ರಸ್ಟ್, ಮೇನಾಗಿ ಟ್ರಸ್ಟ್ ಇರಲಿ. ಯಾವಾಗ ಲೈಫಲ್ಲಿ ನಾವು ಅನ್ಕೋತೀವಿ, ಹೌದು ಇವ್ರು ನಮ್ಮ ವ್ಯಕ್ತಿ, ನನ್ನ ಗಂಡ, ನನ್ನ ಪಾರ್ಟ್ನರು, ನನ್ನ ಲೈಫ್ ಪಾರ್ಟ್ನರ್, ನನ್ನ ಬೆಟರ್ ಹಾಫ್ ಅಂತ ಅನ್ಕೋತೀವಲ್ವ, ನಾವು ಅವ್ರಿಗೋಸ್ಕರ ಮಾಡೋದು ಬರ್ಡನ್ ಅಂತ ಅನಿಸಲ್ಲ ನಮಗೆ. ಏನೋ ಮಾಡಬೇಕಲ್ಲ ಅಂತ ಮಾಡಲ್ಲ, ಅದನ್ನು ನಾವು ಪ್ರೀತಿಯಿಂದ ಮಾಡ್ತೀವಿ. ಯಾವಾಗ ನಮ್ಗೆ ಅವ್ರ ಮೇಲೆ ನಂಬಿಕೆ ಇದೆ, ಒಂದೊಳ್ಳೆ ಮ್ಯೂಚುವಲ್ ರಿಲೇಷನ್ಶಿಪ್ ಇದೆ. ಆ್ಯಕ್ಚುಲಿ ತುಂಬ ಒಳ್ಳೆ ರಿಲೇಷನ್ಶಿಪ್ಪು ಹಸ್ಬೆಂಡ್ ವೈಫು. ಎಲ್ಲನೂ ಈಗ ನೋಡಿ, ನಾವು ಒಂದು ಫ್ರೆಂಡ್ಸ್ನ ಚೂಸ್ ಮಾಡ್ಕೊಳ್ಳೋಂದಿದ್ರು ಓಕೆ, ಫ್ರೆಂಡ್ಸ್ನ ಚೂಸ್ ಮಾಡ್ಕೋತೀವಿ. ಬ್ಲಡ್ ರಿಲೇಷನ್ ಹೇಗೆ ಅಂದರೆ ದೇವರೇ ಒಂದು ಸ್ಕೆಚ್ ಮಾಡಿ ಕಳಿಸಿರ್ತಾರೆ, ಇವ್ರು ನಿಮ್ಮ ಅಕ್ಕ, ಇವ್ರು ನಿಮ್ಮಮ್ಮ, ಇವ್ರು ನಿಮ್ಮಪ್ಪ ಅಂತ ಅವರೇ ಒಂದು ಪ್ಲ್ಯಾನ್ ಮಾಡಿ ಕಳಿಸಿರ್ತಾರೆ. ಬಟ್ ಹಸ್ಬೆಂಡು ಎಷ್ಟೋ ಒಂದು 25ಕ್ಕೆ ಮದುವೆ ಆದರೂ ಕೂಡ 25 ವರ್ಷ ಅವ್ರು ಯಾರು ಅಂತಲೇ ಗೊತ್ತಿರಲ್ಲ ನಮಗೆ. ಅಂಥವ್ರನ್ನ ಮದುವೆ ಆಗ್ತೀವಿ, ಲೈಫಲ್ಲಿ ಎಷ್ಟೊಂದು ರೆಸ್ಟ್ ಆಫ್ the life ಅವ್ರ ಜೊತೆ ಕಳೀತೀವಿ. ಕಾಂಪ್ರಮೈಸಸ್ಸು, ಜಗಳ, ಮನಸ್ತಾಪ, ತ್ಯಾಗಗಳು, ಲವ್ವು, ಟ್ರಸ್ಟು, ಅವ್ರಿಗೋಸ್ಕರ ಎಷ್ಟು ಅದೊಂಥರ ಬ್ಯೂಟಿಫುಲ್ ರಿಲೇಷನ್ಶಿಪ್. ಎಷ್ಟು ಹಸ್ಬೆಂಡ್ ವೈಫ್ನ ನೋಡಿದ್ದೀನಿ, ಒಬ್ರಿಗೊಬ್ರಿಗೋಸ್ಕರ ಅಷ್ಟು ಪ್ರಾಣ ಬಿಡ್ತಾರೆ. ಆಮೇಲೆ ಕೆಲವು ಸ್ಟೇಟಸ್ನ ನೋಡ್ತಾ ಇರ್ತೀನಿ, ವಯಸ್ಸಾಗಿರೋಂಥ ಒಬ್ಬರಿಗೆ 96 ಇಯರ್ಸು, ಇನ್ನೊಬ್ಬರಿಗೆ 90, ಹಸ್ಬೆಂಡ್ ವೈಫು 96 ಹಸ್ಬೆಂಡ್ಗೆ 96 ಇಯರ್ಸ್ ಹಸ್ಬೆಂಡು ವೈಫು ಚೆನ್ನಾಗಿ ರೆಡಿಯಾಗಿದ್ದರೆ ಸೆಲ್ಫಿ ತಗೊಳ್ಳೋದು, ಅವಳದು ಫೋಟೋ ತಗೊಳ್ಳೋದು. ಸೊ ಈ ರೀತಿ ಒಂದು ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ತುಂಬ ಚೆನ್ನಾಗಿದೆ ಅಂದರೆ ಲೈಫ್ ಲಾಂಗು ತುಂಬ ಹ್ಯಾಪಿಯಾಗಿ ಹೋಗುತ್ತೆ. ಆಮೇಲೆ ನಮಗೆ ಕೊನೆವರೆಗೂ ಬರುವಂಥದ್ದೇ ಗಂಡ, ಅಂದರೆ ಗಂಡನಿಗೂ ಕೊನೆವರೆಗೂ ಬರುವಂಥದ್ದು ಹೆಂಡತಿ. ಸೊ ಆ ಥರ ರಿಲೇಷನ್ಶಿಪ್ನ ಯಾವ ರೀತಿ ಚೆನ್ನಾಗಿ ಮೇಂಟೈನ್ ಮಾಡ್ಕೋಬೇಕು ಅನ್ನೋದು ನಮ್ಮ ಕೈಲೇ ಇರುತ್ತೆ. ಸೊ ಅದೆಲ್ಲ ಮ್ಯೂಚುವಲ್ಲು ಅರ್ಥ ಮಾಡ್ಕೊಂಡು ಹೋಗಬೇಕು. ಎಷ್ಟೇ ಟೈಮ್ ಇಲ್ಲ ಅಂದರೂ ಕೂಡ ಟೈಮ್ ಮಾಡಿಕೊಂಡು ಸ್ಪೆಂಡ್ ಮಾಡ್ಕೋಬೇಕು ಪಾರ್ಟ್ನರ್ ಜೊತೆ. ಈಗ ಹೆಂಗೆ ಬ್ಯುಸಿ ಲೈಫ್ ಶೆಡ್ಯೂಲಾಗಿ ಹೋಗಿದೆ ಅಂದರೆ ಹಸ್ಬೆಂಡ್ಗೂ ಟೈಮ್ ಇರಲ್ಲ, ವೈಫ್ಗೂ ಟೈಮ್ ಇರಲ್ಲ. ಸೊ ಆದಷ್ಟು ಟೈಮ್ ಮಾಡಿಕೊಂಡು ಒಂದು ಮ್ಯೂಚುವಲಿ ಅರ್ಥ ಮಾಡಿಕೊಂಡು ಕುತ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ಕೊಳ್ಳೋಂಥದ್ದು, ಮೂವಿ ನೋಡುವಂಥದ್ದು, ಮಕ್ಕಳ ಬಗ್ಗೆ ಮಾತಾಡುವಂಥದ್ದು ಏನೋ ಒಂದು ಮಾಡ್ತಾ ಇರಬೇಕು. ಇಲ್ಲಾಂದರೆ ಹಾಗೇ ಡಿಸ್ಟೆನ್ಸ್ ಮೇಂಟೈನ್ ಅಂದರೆ ಡಿಸ್ಟೆನ್ಸ್ ಮೇಂಟೈನ್ ಆಗಿಬಿಡುತ್ತೆ. ನಮ್ಮ ಹೆಂಗೋ ಲೈಫ್ ನಡೀತಾ ಇರುತ್ತೆ, ಹೆಂಗೋ ನಡೆಯೋಕ್ಕಿಂತ ತುಂಬ ಚೆನ್ನಾಗಿ ಮೆಮೊರೀಸ್ನ ಕ್ರಿಯೇಟ್ ಮಾಡ್ಕೋಬೇಕು. ಈಗ ಎಲ್ಲೋ ಒಂದು ಹಸ್ಬೆಂಡ್ ವೈಫ್ ವಾಕಿಂಗ್ಗೆ ಹೋಗೋದಿರ್ಬೋದು, ಹೆಂಗೋ ದೇವಸ್ಥಾನಕ್ಕೆ ಹೋಗೋದಿರ್ಬೋದು. ಅದೆಲ್ಲ ಏನು ಅಂದರೆ ಒಂದು ವಯಸ್ಸಾದಮೇಲೆ ಹೌದು ಇಂಥ ವಯಸ್ಸಲ್ಲಿ ನಾವು ಈ ರೀತಿ ಮೆಮೊರೀಸ್ನ ಮಾಡ್ಕೊಂಡಿದ್ವಿ ಅಷ್ಟೇ. ಲೈಫ್ is making memories ಅಷ್ಟೇ. ಸೊ ಅದಕ್ಕೇ ಆದಷ್ಟು ಒಳ್ಳೆ ರೀತೀಲಿ ಲೈಫ್ನ ಲೀಡ್ ಮಾಡೋಕ್ಕೆ ಹಸ್ಬೆಂಡ್ ವೈಫ್ ರಿಲೇಷನ್ಶಿಪ್ ತುಂಬ ಚೆನ್ನಾಗಿರಬೇಕು. ನನಗೂ ಈಗ ಎಷ್ಟು ಅನಿಸುತ್ತೆ ಗೊತ್ತಾ, ನನಗೆ ನಮ್ಮ ಹಸ್ಬೆಂಡ್ ಏನಕ್ಕೆ ಅಷ್ಟು ಇಂಪಾರ್ಟೆಂಟು ಅಂದರೆ ಅವರಷ್ಟೇ ಕೇರ್ ಮಾಡ್ತಾರೆ ನನಗೆ. ನಾನೇನಾದರೂ ಪ್ರಾಬ್ಲಮಲ್ಲಿದ್ದಾಗ, ನನಗೆ ಹುಷಾರಿಲ್ಲ ಅಥವಾ ತುಂಬ ಟೈಮ್ ಕಡಿಮೆ ಇದೆ, ಅಡುಗೆ ಮನೇಲಿ ಬಂದು ಹೆಲ್ಪ್ ಮಾಡಿಕೊಡ್ತಾರೆ. ನಾನು ಯಾವಾಗಲೂ ಕರೆಯಲ್ಲ, ಆ್ಯಕ್ಚುಲಿ ನನಗೆ ಡಿಪೆಂಡೆಂಟ್ ಆಗೋಕ್ಕೆ ಇಷ್ಟ ಇಲ್ಲ. ಸೊ ಬಟ್ ಏನಾದರೂ ನೀಡಿದೆ ಅಂದಾಗ ಕರೆದ್ರೆ ಅವರಾಗೆ ಬರ್ತಾರೆ. ಅವರು ಬ್ಯುಸಿ ಇರ್ತಾರೆ, ಇಲ್ಲ ಅಂತಲ್ಲ, ಬಟ್ ನನಗೆ ನೀಡಿದೆ ಅಂದಾಗ ಬಂದು ಅವರು ಹೆಲ್ಪ್ ಮಾಡಿಕೊಡ್ತಾರೆ, ಒಂದು ಮಾರಲ್ ಸಪೋರ್ಟ್ ಕೊಡ್ತಾರೆ, ಒಂದು ಸಜೆಷನ್ ಕೊಡ್ತಾರೆ, ಯಾವ ರೀತಿ ಲೈಫ್ ಲೀಡ್ ಮಾಡಬೇಕು ಹಾಗೆ ಹೀಗೆ ಅಂತ. ಈ ರೀತಿ ಒಂದೊಳ್ಳೆ ಬಾಂಡಿಂಗ್ ಮೇಂಟೈನ್ ಮಾಡಿಕೊಂಡ್ರೆ ನನಗೂ ಅನಿಸುತ್ತೆ, ನನಗೆ ಎಷ್ಟೇ ಸುಸ್ತಾಗಿದ್ರು ಹೌದು ಅವರು ಕಷ್ಟಪಡ್ತಿದ್ದಾರಲ್ಲ, ನನಗೆ ಸಂಜೆ ಹೊತ್ತು ಹೇಗೆ ಅಂದರೆ ಒಂದು ಹೆಜ್ಜೆ ಇಡೋಕ್ಕೂ ಆಗ್ತಿಲ್ಲ, ಇನ್ವಿಜಿಲೇಷನಲ್ಲಿ ಈ ನಡುವೆ ಈಗ ಎಕ್ಸಾಮ್ ಡ್ಯೂಟಿ ಅಲ್ವಾ, ಇನ್ವಿಜಿಲೇಷನ್ಸ್ ಹಾಕ್ಬಿಟ್ರೆ ಅಂತೂ ತುಂಬ ಸುಸ್ತಾಗಿರುತ್ತೆ, ಕಾಲೆಲ್ಲ ಒಳ್ಳೆ ಸ್ವೆಲ್ಲಿಂಗ್ ಬಂದಂಗೆ ಆಗಿರುತ್ತೆ. ಯಾಕೆಂದರೆ ನಿಂತ್ಕೊಂಡೇ ಇರ್ತೀವಿ 4 ಗಂಟೆ ಟೈಮು, 5 ಗಂಟೆ ಟೈಮ್ ಕೆಲವು ಸತಿ ಕ್ಲಾಸಸ್ಸು ನಿಂತ್ಕೊಂಡೇ ಇರ್ತೀವಿ, ಕೂರಂಗಿಲ್ಲ ಇನ್ವಿಜಿಲೇಷನ್ ಟೈಮಲ್ಲಿ. ಸೊ ಆ ಥರ ಇದ್ದಾಗ ಕಾಲು ಫುಲ್ ಸ್ವೆಲ್ಲಿಂಗು. ಬಟ್ ನನ್ಗೆ ಅಷ್ಟು ಕಷ್ಟ ಆದರೂ ಇಲ್ಲ ಮಾಡೋಣ, ನಮ್ಮ ಹಸ್ಬೆಂಡ್ ಈಗ ಊಟಕ್ಕೆ ಬರ್ತಾರೆ ಅಂದ್ಕೊಳ್ಳಿ, ನನ್ನ ಕೈಲಿ ಶಕ್ತಿನೇ ಇರೋಲ್ಲ. ಬಟ್ ಆ ಲವ್ ಏನನ್ಸುತ್ತೆ ಅಂದರೆ ಏನೋ ಒಂದು ಸೈಡ್ ಡಿಶ್ ಮಾಡಿಕೊಡೋಣ ಪಾಪ ಅವ್ರೂ ಅಂತ ಅನಿಸುತ್ತೆ. ಇಲ್ಲ ಆ ಪ್ರೀತಿ ಇಲ್ಲ, ಆ ಥರ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಅಂದರೆ ಏನೋ ಇದ್ದಿದ್ದು ಇಡೋಣ ಅನ್ನೋ ಲೆವೆಲ್ಗೆ ಆಗೋಗುತ್ತೆ. ಸೊ ಆದಷ್ಟು ನಾವು ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಕಷ್ಟ ನಮಗೂ ಆಗುತ್ತೆ, ಇಲ್ಲ ಅಂತಲ್ಲ, ಬಟ್ ಅವ್ರ ಕಷ್ಟ ಇಲ್ಲ ಅಂತಲ್ಲ, ಅವ್ರಿಗೂ ಕಷ್ಟ ಇರುತ್ತೆ, ನಮಗೂ ಕಷ್ಟ ಇರುತ್ತೆ. ಒಂದು ಮ್ಯೂಚುವಲಿ ಹೌದು ಮಾಡ್ಕೊಂಡು ಹೋಗೋಣ, ಅರ್ಥ ಮಾಡ್ಕೊಂಡು ಹೋಗೋಣ, ಒಂದೇ ದೋಣಿಲಿ ಹೋಗ್ತಾ ಇರ್ತೀವಿ ನಾವು. ಸುಮ್ಮನೆ ಜಗಳ ಮಾಡಿಕೊಂಡು ಲೈಫಲ್ಲಿ ಎಷ್ಟು ದಿನ ನಾನು ಓದ್ತಾ ಇರ್ತೀನಿ ಅಂತ ಹೇಳಿದ್ನಲ್ಲ, ಲೈಫು ಯಾವತ್ತೂ ಕೊನೆ ಅಂತ ಹೇಳೋಕ್ಕೆ ಬರಲ್ಲ. ಅದಕ್ಕೇ ಯಾವುದೇ ಜಗಳಗಳಾದರೂ ಬೇಗ ಅದನ್ನು ಸಾಲ್ವ್ ಮಾಡಿಕೊಂಡು ಹ್ಯಾಪಿ ಮೂಮೆಂಟ್ಸ್ನ, ಹ್ಯಾಪಿ ಮೆಮೊರೀಸ್ನ ಮಾಡ್ಕೊಳ್ಬೇಕೇ ಹೊರತು ಯಾವಾಗಲೂ ಬೇಜಾರು ಮಾಡಿಕೊಂಡು ನಮ್ಮ ಲೈಫ್ನೂ ಸಪ್ಪೆ ಮಾಡಿಕೊಂಡು, ಮೇಯ್ನಾಗಿ ನಮ್ಮ ಲೈಫ್ ಬಗ್ಗೆ ನಾವು ನೋಡ್ಕೊಳ್ಳೋಣ. ಆ್ಯಕ್ಚುಲಿ ನಾವು ಚೆನ್ನಾಗಿರೋ ನಮ್ಮ ಸುತ್ತಮುತ್ತ ಜನಗಳು ಚೆನ್ನಾಗೇ ಇರ್ತಾರೆ. ಸೊ ಆ ರೀತಿ ಖುಷಿ ಖುಷಿಯಾಗಿ ಲೈಫ್ನ ಲೀಡ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ವೈಫ್ ರೋಲ್ ಆ್ಯಕ್ಚುಲಿ ತುಂಬ ಕಷ್ಟ, ಬಟ್ ನಾವು ಅದನ್ನು ಇಷ್ಟಪಟ್ಟು ಮಾಡಿದ್ರೆ ಕಷ್ಟ ಕಷ್ಟ ಅನಿಸಲ್ಲ, ಓಕೆನಾ? ಸೊ ಆ ರೀತಿ ವೈಫ್ ಅಂದಿದ ತಕ್ಷಣ ತ್ಯಾಗಗಳು, ಕಾಂಪ್ರಮೈಸು, ಜಗಳ ಎಲ್ಲ ಇದ್ದಿದ್ದೇನೆ. ಬಟ್ ಅದನ್ನೆಲ್ಲ ಲೈಫ್ದು ಒಂದು ಪಾರ್ಟು ಅಂತ ತಿಳ್ಕೊಂಡು ಅರ್ಥ ಮಾಡ್ಕೊಂಡು ಮುಂದೆ ಹೋಗ್ತಾ ಇರಬೇಕು. ನೆಕ್ಸ್ಟ್ ಇಂಪಾರ್ಟೆಂಟ್ ರೋಲ್ ಏನು ಅಂದರೆ ಮದರು. ಒಂದು ತಿಳ್ಕೊಳ್ಳಿ, ನಮ್ಮ ಮಕ್ಕಳು ಅವ್ರು ಕೇಳಿರಲಿಲ್ಲ ಈ ಪ್ರಪಂಚಕ್ಕೆ ನಮ್ಮನ್ನು ಕರ್ಕೊಂಬನ್ನಿ ಅಂತ. ನಾವು ನಮ್ಮ ಇಷ್ಟದಿಂದ ಆ ಮಕ್ಕಳು ಬಂದಿರೋದು, ನಮ್ಮ ಮೂಲಕ ಬಂದಿದ್ದಾರೆ ಅಂದರೆ ಅವ್ರನ್ನ ತುಂಬ ಚೆನ್ನಾಗಿ ನಾವು ಸಾಕಬೇಕಾಗತ್ತೆ ಎಲ್ಲ ರೀತಿಯಲ್ಲೂ. ಅವ್ರಿಗೇನೇನು ಬೇಸಿಕ್ ನೀಡ್ಸ್ ಕೊಡಬೇಕು, ಅದು ನಮ್ಮ ಜವಾಬ್ದಾರಿ, ತಂದೆ ತಾಯಿ ಜವಾಬ್ದಾರಿ. ಅಂದರೆ ಈಗ ಪಾರ್ಟ್ನರ್ಸ್ ಬಿಟ್ಬಿಡಿ, ಅವ್ರ ಜವಾಬ್ದಾರಿ ಅವ್ರು ನೋಡ್ಕೋಬೇಕು. ಈಗ ನಾವು ಬೇರೆಯವ್ರ ಜವಾಬ್ದಾರಿ ಬಗ್ಗೆ ಮಾತಾಡೋದು ಬೇಡ. ನಾನು ಒಂದು ತಾಯಿಯಾಗಿ ನನ್ನ ಜವಾಬ್ದಾರಿ ಏನು, ನಾನು ಹೇಗೆ ನನ್ನ ಮಕ್ಕಳನ್ನ ಸಾಕಬೇಕು, ಒಂದು ಸಂಸ್ಕೃತಿ ಕೊಡೋದಿರ್ಬೋದು, ಒಂದು ಓದಿಸೋದಿರ್ಬೋದು, ಒಂದೊಳ್ಳೆ ಆರೋಗ್ಯ ಕೊಡೋದಿರ್ಬೋದು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಿರ್ಬೋದು, ಅವರು ಒಳ್ಳೆ ರೀತೀಲಿ ಹೋಗ್ತಿದ್ದಾರಾ, ಅವ್ರ ಥಾಟ್ಸ್ ಏನು, ಅವ್ರಿಗೆ ಅಂದರೆ ಒಂದೊಂದು ಏಜಲ್ಲಿ ನಾವು ಒಂದೊಂದು ಥರ ನಡ್ಕೋಬೇಕಾಗತ್ತೆ. ಎಷ್ಟು ಇಂಪಾರ್ಟೆಂಟ್ ಅಂದರೆ, ಒಬ್ರು ಯಾರೋ ಪಾಪ ಕಮೆಂಟ್ ಮಾಡಿದರು, ಚಿಕ್ಕ ಮಗು ಇದೆ, ಫಸ್ಟ್ ಸ್ಟ್ಯಾಂಡರ್ಡ್ ಮಗು ಇದೆ, 9 ತಿಂಗಳ ಮಗು ಇದೆ, ಯಾವ ರೀತಿ ಎಲ್ಲ ಬ್ಯಾಲೆನ್ಸ್ ಮಾಡ್ಕೋಬೇಕು ಅಂತ. ನನಗೂ ಸೇಮ್ ಆಲ್ಮೋಸ್ಟ್ ಅದೇ ಥರ ಇದ್ದಿದ್ದು. ಅವಳು ಫಸ್ಟ್ ಸ್ಟ್ಯಾಂಡರ್ಡ್ ಇದ್ಲು, ಇವಳೂ ಚಿಕ್ಕ ಮಗು, ಚಿಕ್ಕವಳು ಚಿಕ್ಕವಳಾಗಿದ್ಲು. ಸೊ ಅದು ಹೆಂಗಾಗೋಗುತ್ತೆ ಅಂದರೆ, ಪಾಪ ದೊಡ್ಡವಳಿಗೆ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅಂತ ಇಷ್ಟ. ನನಗೂ ತುಂಬ ಎಮೋಷ್ನಲ್ ಆಗಿ ಹೋಗ್ತಾಯಿದ್ದೆ ಆ ಟೈಮಲ್ಲಿ. ಅವಳಿಗೆ ಬಂದು ನನ್ನ ಜೊತೆ ಕುತ್ಕೋಬೇಕು, ಮಾತಾಡಬೇಕು. ಇಷ್ಟು ದಿನ ಅವಳು ಒಬ್ಬಳೇ ಇರ್ತಿದ್ಲಲ್ಲ, ಆಮೇಲೆ ಒಂದು ಚಿಕ್ಕ ಪಾಪು ಬಂದಿದ್ದ ತಕ್ಷಣ ಅವ್ರಿಗೆ ಆ ಫೇಸು ಪಾಪ ಆ ವಯಸ್ಸಿಗೆ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅವ್ರಿಗೆ ಕಷ್ಟ. ನಾವು ಬಾಣಂತಿಯಾಗಿರ್ತೀವಿ, ನಮ್ಮ ಹತ್ರ ಬರೋಂಗಿಲ್ಲ, ಇದು ಮಾಡೋಂಗಿಲ್ಲ. ಬಟ್ ನಾವು ಮದರಾಗಿ ಎಷ್ಟು ನಮಗೆ ಕಷ್ಟ ಆದರೂ ಕೂಡ.
ಇಬ್ಬರಿಗೂ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ಚಿಕ್ಕ ಮಗು ಅದಕ್ಕೇನೂ ಗೊತ್ತಾಗಲ್ಲ. ಒಳ್ಳೆ ರೀತೀಲಿ ಹಾಲು ಕುಡಿಸಿ ಅದ್ರ ಕೇರ್ ಮಾಡಿ, ಇಲ್ಲ ಅಂತಲ್ಲ. ನಿಮ್ಮ ಬಗ್ಗೆನೂ ನೀವು ಕೇರ್ ತೊಗೊಳ್ಳಿ, ಯಾಕೆಂದರೆ ನಿಮ್ಗೆ ಆಗ್ತಾನೆ ಡೆಲಿವರಿ ಆಗಿರುತ್ತೆ, ರೆಸ್ಟ್ ತೊಗೊಳ್ಳಿ. ಬಟ್ ಏನು ಗೊತ್ತಾ, ಆ ದೊಡ್ಡ ಮಗಳನ್ನೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಟೈಮ್ ಸುಮಾರು ಸಿಕ್ಕತ್ತೆ ಫ್ರೆಂಡ್ಸ್, ನಾವು ಅಂದ್ಕೊಳ್ಳೋದಷ್ಟೇ, ಟೈಮ್ ಸಿಗುತ್ತೆ. ಅವಳನ್ನ ಕೂರಿಸ್ಕೊಳ್ಳಿ. ದಿನಕ್ಕೆ 1 ಅವರ್ ಟೈಮ್ ಸ್ಪೆಂಡ್ ಮಾಡಿದ್ರೂ ಸಾಕು. ಅವತ್ತಿಂದ ಅವತ್ತು ಓದಿಸ್ತಾ ಹೋದರೆ ಅವಳಿಗೆ ಬರ್ಡನ್ ಅಂತ ಆಗಲ್ಲ, ನಿಮಗೆ ಮೇಜರ್ಲಿ ಬರ್ಡನ್ ಅಂತ ಆಗಲ್ಲ. ಎಕ್ಸಾಮ್ ಟೈಮಲ್ಲೇ ಇಟ್ಕೊಳ್ಳೋದು, ಟೆಸ್ಟ್ ಟೈಮಲ್ಲೇ ಇಟ್ಕೊಳ್ಳೋದು. ಈಗ ನಾನು ಏನು ಹೇಳೋದು ಗೊತ್ತಾ, ಈಗ ಫಸ್ಟ್ ಸ್ಟ್ಯಾಂಡರ್ಡ್ ಇದ್ದಾಳೆ ಅಂತ ಹೇಳಿದ್ಲಲ್ಲ, ಬಿಟ್ಬಿಡಿ, ಎಷ್ಟಾಗುತ್ತೋ ಅಷ್ಟು ನಾವು ಓದಿಸಿ. ಬಟ್ ನೆಕ್ಸ್ಟ್ ಬರ್ತಾ ಬರ್ತಾ ಈಗ ನೋಡಿ, ಫಸ್ಟ್ ಸ್ಟ್ಯಾಂಡರ್ಡಿಂದ ಫಿಫ್ತ್ ಸ್ಟ್ಯಾಂಡರ್ಡ್ವರೆಗೂ ಅವ್ರು ಓದಿ ಏನೋ ಸಾಧಿಸೋದು ಏನೂ ಇಲ್ಲ. ಫಿಫ್ತಿಂದ ಸ್ಟಾರ್ಟ್ ಮಾಡಿದ್ರು ಅವ್ರು ಏನೋ ಸಾಧಿಸ್ಕೋತಾರೆ ಲೈಫಲ್ಲಿ. ತುಂಬ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಬೇಸಿಕ್ಸ್ ಎಷ್ಟಿದೆ ಅಷ್ಟನ್ನು ಮಾತ್ರ ಅವ್ರಿಗೆ ಹೇಳ್ಕೊಡಿ, ಆದಷ್ಟು ಜಸ್ಟಿಸ್ ಕೊಡಿ. ನಿಮ್ಗೊಂದು ಸ್ಯಾಟಿಸ್ಫೈ ಆಗಬೇಕು. ಎಲ್ಲ ನಮ್ಮನ್ನು ಕೈ ಮೀರಿ ನಮ್ಗೆ ಆಗದೇ ಇರೋದೆಲ್ಲ ಎಲ್ಲೂ ಮಾಡೋಕ್ಕಾಗಲ್ಲ ಲೈಫಲ್ಲಿ. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟೇ ಮಾಡೋಕ್ಕೆ ಸಾಧ್ಯ. ಸೊ ನಿಮಗೆ ಎಷ್ಟು ಕಂಫರ್ಟಬಲ್ ಆಗುತ್ತೆ, ಚಿಕ್ಕ ಮಕ್ಕಳನ್ನೂ ಮತ್ತು ದೊಡ್ಡ ಮಗಳನ್ನೂ ಮೇಂಟೈನ್ ಮಾಡಿಕೊಂಡು ನಿಮ್ಮ ಹೆಲ್ತ್ನೂ ನೋಡಿಕೊಂಡು ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟನ್ನು ಮಾತ್ರನೇ ಮಾಡಿ. ಕೆಲಸ ಅದು ಇದು ಅಂತ ಇರುತ್ತೆ, ಇಲ್ಲ ಅಂತಲ್ಲ, ಬಟ್ ತುಂಬ ಹೈಜಿನ್ ಮೇಂಟೈನ್ ಮಾಡ್ಕೊಳ್ಳೋದು, ಏನೋ ತುಂಬ ವೆರೈಟಿ ವೆರೈಟಿ ಅಡುಗೆಗಳು ಮಾಡೋದು, ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ವಾಂಟ್ಸ್ನ ಸೈಡಿಗೆ ಇಟ್ಬಿಡಿ. ಅಂದರೆ ನನಗೆ ಅದು ಮಾಡ್ಬೋದು, ಇದು ಮಾಡ್ಬೋದು, ಅದಕ್ಕಿಂತ ಬೇಸಿಕ್ ನೀಡ್ ಏನಿದೆ, ಒಂದು ಫ್ಯಾಮಿಲಿ ನಡ್ಸೋಕ್ಕೆ ಯಾವ ರೀತಿ ನಾನು ಬೇಸಿಕ್ಕಾಗಿ ನಡ್ಸ್ಕೊಬೋದು. ಈಗ ನಾನು ಕೆಲಸ ಮಾಡಬೇಕು ಅಂದರೆ ಇಡೀ ದಿನ ಕೆಲಸ ಮಾಡಿಕೊಂಡೇ ಇರ್ಬೋದು. ಮನೆ ಕೆಲಸ ಮುಗಿಯದ ಕೆಲಸ ನಾನು ಹೇಳ್ತಾನೆ ಇರ್ತೀನಿ, ಇಡೀ ದಿನ ತಿಕ್ತಾನೆ ಇರ್ಬೋದು, ತೊಳಿತಾನೆ ಇರ್ಬೋದು, ಕ್ಲೀನ್ ಮಾಡ್ತಾನೆ ಇರ್ಬೋದು. ಬಟ್ ನಾನು ಇಷ್ಟು ಕೆಲಸ ಮುಗಿಸ್ಕೊಂಬಂದಮೇಲೆ ನನಗೆ ಎಷ್ಟಾಗುತ್ತೆ, ಎಷ್ಟು ಕ್ಲೀನ್ ಮಾಡ್ಬೋದು ಅಷ್ಟನ್ನು ಮಾತ್ರನೇ ಸೆಲೆಕ್ಟ್ ಮಾಡ್ಕೊಂಡು ಮಾಡ್ಕೋತೀನಿ. ಸೊ ಆ ರೀತಿ ಎಲ್ಲ ಬ್ಯಾಲೆನ್ಸಿಂಗ್ ಅಷ್ಟೇ. ಇದೆಲ್ಲ ಬರೋದು ಒಂದು ಎಕ್ಸ್ಪೀರಿಯನ್ಸಿಂದನೇ. ಈಗ ತಾನೇ ತಾಯಿಯಾಗಿರ್ತೀರ, ಸೊ ಅದೆಲ್ಲ ಕಷ್ಟ ಇಬ್ಬರನ್ನ ಮೇಂಟೈನ್ ಮಾಡೋದು. ಹೋಗ್ತಾ ಹೋಗ್ತಾ ನೀವೇ ಎಕ್ಸ್ಪರ್ಟ್ ಆಗ್ತೀರ. ಸೊ ಎಲ್ಲರೂ ಝೀರೋಯಿಂದನೇ ಸ್ಟಾರ್ಟ್ ಮಾಡೋದು. ಝೀರೋಯಿಂದ ಸ್ಟಾರ್ಟ್ ಮಾಡಿದಾಗ ಕಷ್ಟ, ಏನೂ ಗೊತ್ತಾಗಲ್ಲ, ಕನ್ಫ್ಯೂಷನಲ್ಲಿ ಇರ್ತೀವಿ. ಮತ್ತು next first standard to fifth standard ನಾವು ಯಾವ ರೀತಿ ಅಂದರೆ ಅವ್ರಿಗೆ ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು. ಹೆಣ್ಮಕ್ಳು ಅಂದ್ರೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿರಬೇಕು, ಗಂಡು ಮಕ್ಳಂದರೆ ಇನ್ನೊಂದು ಥರ ಕೇರ್ಫುಲ್ಲಾಗಿರಬೇಕು. ಸೊ ಆ ರೀತಿ ನಾವು ಒಂದು ತಾಯಿಯಾಗಿ ಎಲ್ಲ ನಿಭಾಯಿಸ್ಕೋಬೇಕಾಗತ್ತೆ. ಒಂದು ಏಜ್ ಬರ್ತಾ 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 ಅವರು ಆ ಚೈಲ್ಡ್ಹುಡ್ನ ಕಳ್ಕೊಂಡು ಅಡಲ್ಟ್ ಆಗಿಬಿಡ್ತಾರೆ. ಅದಕ್ಕೆ ನಮಗೆ ಈಗ ನನ್ಗೆ ಅನ್ಸುತ್ತೆ, ಇವಳು ಏನು ಇಷ್ಟು ಇರಿಟೇಷನ್ ಮಾಡ್ತಾಳೆ ಚಿಕ್ಕವಳು ಅಂತ. ಬಟ್ ನನ್ಗೆ ಅದೇ ಕ್ಷಣಕ್ಕೆ ಅನಿಸುತ್ತೆ, ಮತ್ತೆ ಅವಳು ಚಿಕ್ಕವಳಾಗಲ್ಲ, ದೊಡ್ಡವ್ರು ಆಗ್ತಾ ಆಗ್ತಾ ಅವರೊಂಥರ ಡಿಟ್ಯಾಚ್ಮೆಂಟ್ ಆಗಿಬಿಡುತ್ತೆ. ಆಗಿನ್ನ ನೋವು ಜಾಸ್ತಿ. ಅಯ್ಯೋ ಚಿಕ್ಕವರಿದ್ದಾಗ ನಮ್ಮ ತೊಡೆ ಮೇಲೆ ಬಂದು ಮಲ್ಕೋತಾಯಿದ್ರು, ನಮ್ಮನ್ನು ಹಗ್ ಮಾಡ್ತಾ, ಚಿಕ್ಕವಳಂತೂ ದಿನಕ್ಕಂತೂ 120 150 ಮುತ್ತುಗಳು ಕೊಡ್ತಾಳೆ. ಈಗ ದೊಡ್ಡೋಳು ಅದೇ ಮಾಡಲ್ಲ. ಅದು ಆ ಫೀಲಿಂಗ್ನ ಎಂಜಾಯ್ ಮಾಡಬೇಕು. ನನಗೆ ಎಷ್ಟು ಖುಷಿ ಆಗುತ್ತೆ ಅಂದರೆ ಅವಳು ತರಲೆ ಮಾಡೋದು, ನಗೋದು, ಓದಿಸೋಬೇಕಾದ್ರೆ ಇರಿಟೇಷನ್ ಮಾಡೋದು ಎಲ್ಲ ಕರೆಕ್ಟು.
ಎಲ್ಲ ಮಕ್ಕಳು, ಈಗಿನ ಮಕ್ಕಳು ಇನ್ನೂ ಹೈಪರ್ ಆ್ಯಕ್ಟಿವ್ ಎಲ್ಲ ಮಾಡ್ತಾರೆ, ಬಟ್ ಅದನ್ನು ಎಂಜಾಯ್ ಮಾಡಿ. ಈಗ ದೊಡ್ಡೋಳ್ದು ದೊಡ್ಡೋಳು ಒಂಥರ ಫೇಸು, ಅವಳಿಗೇನು ಇಷ್ಟ ಅಂದರೆ ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡೋದು ಇಷ್ಟ, ಕೂತ್ಕೊಂಡು ಮಾತಾಡ್ತಾಳೆ, ಅವಳ ಫ್ರೆಂಡ್ಸ್ ಜೊತೆ ಎಲ್ಲ ಮಾತಾಡ್ತಾಳೆ. ಬಟ್ ಏನು ಗೊತ್ತಾ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ನಾವು ಯಾವಾಗ ಅವ್ರ ಜೊತೆ ತುಂಬ ಚೆನ್ನಾಗಿರ್ತೀವಿ, ಅವ್ರು ಬೇರೆ ಕೆಟ್ಟ ಸಹವಾಸ ಮಾಡೋದು ತಪ್ಪುತ್ತೆ. ಅಂದರೆ ಬೇರೆ ಫ್ರೆಂಡ್ಸು, ಈಗ ಅವ್ರಿಗೆ ಮಕ್ಕಳಿಗೆ ಎಲ್ಲ ನಾವೇ ಹೇಳ್ಕೊಡ್ಬೇಕು ಅಂತ ಏನಿಲ್ಲ, ಪ್ರಪಂಚನೇ ಎಷ್ಟೊಂದು ಅವ್ರಿಗೆ ಹೇಳ್ಕೊಡ್ತಾ ಇರುತ್ತೆ, ಆಯಿತಾ. ನಾವು ಕರೆಕ್ಟಾಗಿ ಅವ್ರ ಜೊತೆ ಚೆನ್ನಾಗಿದ್ದರೆ ಪಾಪ ಅವರು ಒಳ್ಳೆಯದನ್ನು ಕಲಿತಾರೆ. ನಾವು ಏನೂ ಹೇಳ್ಕೊಟ್ಟಿಲ್ಲ ಅಂದರೆ ಪ್ರಪಂಚ ಕೆಟ್ಟದ್ದನ್ನು ಹೇಳ್ಬೋದು. ಪ್ರಪಂಚಕ್ಕೆ ಅವಳು ಏನೂ ಅಲ್ಲ, ಬಟ್ ನಮಗೆ ಅವಳೇ ಪ್ರಪಂಚ, ಆಯಿತಾ. ಈಗ ನಾನು ನನ್ನ ದೊಡ್ಡ ಮಗಳು ಹೇಗೆ ಅಂದರೆ, ಪಾಪ ಪ್ರತಿಯೊಂದು ವಿಷಯನೂ ನನ್ನ ಜೊತೆ ಶೇರ್ ಮಾಡ್ಕೋತಾಳೆ. ಹೀಗಿದೆ ಹಾಗಿದೆ, ಹೀಗೆ ಓದಬೇಕಮ್ಮ, ಮ್ಯಾಮ್ ಈ ಥರ ಅಂದರು, ಪ್ರತಿಯೊಂದೂ. ಸೊ ಆ ಬಾಂಡಿಂಗು ನಾವು ಇಟ್ಕೊಂಡ್ಬಿಟ್ರೆ ಅವರು ಏನೋ ಒಂದು ತಪ್ಪು ದಾರಿಗೆ ಹೋಗೋದು ಅಥವಾ ತಪ್ಪು ಆಲೋಚನೆಗಳನ್ನ ಮಾಡೋದು. ಈಗ ಫ್ರೆಂಡ್ಸ್ ಅಂದರೆ ನೂರೆಂಟು ಮಾತಾಡ್ತಿರ್ತಾರೆ. ಸೊ ಅದನ್ನೆಲ್ಲ ಒಳ್ಳೆ ರೀತೀಲಿ ನಾವು ತಿದ್ದಬೇಕು ಅಂದರೆ ನಮಗೆ ಅವ್ರ ಜೊತೆ ಒಂದು ಒಳ್ಳೆ ರಿಲೇಷನ್ಶಿಪ್ ಇರಬೇಕು, ಟೈಮ್ ಸ್ಪೆಂಡ್ ಮಾಡಬೇಕು ಮೇಯ್ನಾಗಿ. ನನಗೆ ಅದೇ ಅನ್ಸೋದು, ಎಷ್ಟೇ ಬ್ಯುಸಿ ಇದ್ದರೂ ಕೂಡ ನಾನು ನನ್ನ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು, ಅವ್ರ ಜೊತೆ ಕೂತ್ಕೋಬೇಕು, ಮಾತಾಡಬೇಕು, ಓದಿಸ್ಬೇಕು. ನಾವೆಲ್ಲ ಇಷ್ಟು ಕಷ್ಟಪಡ್ತಿರೋದು ಏನಕ್ಕೆ? ಅವ್ರು ಚೆನ್ನಾಗಿರಲಿ, ಅವ್ರ ಭವಿಷ್ಯ ಚೆನ್ನಾಗಿರಲಿ, ಅವರೇನೋ ನಮಗೆ ನೋಡ್ಕೊಳ್ಳೋದು ಬೇಡ, ಸೊ ಅವ್ರ ಭವಿಷ್ಯ ಚೆನ್ನಾಗಿರಬೇಕು ಅಂತ ತಾನೇ ಅಲ್ವಾ? ಆ ಥರ ಅಲ್ವಾ? ಈಗ ನೋಡಿ, ಈ ಜನ್ರೇಷನ್ ಹೇಗೆ ಅಂದರೆ, ಈಗ ನಾನು ಮನೇಲಿ ಕುತ್ಕೊಂಡ್ರು ಹೌಸ್ ವೈಫ್ ಆಗಿ ಯಾರೂ ಏನೂ ಕೇಳಲ್ಲ, ಅಷ್ಟೊಂದು ಬರ್ಡನ್ನೂ ಆಗಲ್ಲ, ಯಾಕೆಂದರೆ ಹಸ್ಬೆಂಡ್ ದುಡಿತಿರ್ತಾರೆ, ಹೆಂಗೋ ಆಗುತ್ತೆ. ಬಟ್ ನನ್ನ ಮಕ್ಕಳು ಮದುವೆ ಆಗಿ ಅವರು ಜನ್ರೇಷನಲ್ಲಿ ಹೆಂಗಿರುತ್ತೆ ಅಂದರೆ, ಅವ್ರು ಕೆಲ್ಸಕ್ಕೆ ಹೋಗಲೇಬೇಕು, ಆ ಥರ ಡಿಮ್ಯಾಂಡಾಗಿರುತ್ತೆ. ಈಗಲೇ ಲೈಫ್ ಸ್ಟೈಲ್ ಇಷ್ಟೊಂದು ಕಷ್ಟ, ಇಬ್ಬರು ದುಡಿದ್ರೇ ಸ್ವಲ್ಪ ಒಂದು ಮಟ್ಟಿಗೆ ಸ್ಟೇಟಸ್ನ ಮೇಂಟೈನ್ ಮಾಡ್ಕೊಬೋದು, ಒಳ್ಳೆ ರೀತಿ ಎಜುಕೇಷನ್ನ ಕೊಡ್ಬೋದು ಅಂತ ಇರುತ್ತೆ. ಬಟ್ ಓಕೆ, ಈಗ ಒಬ್ಬರು ದುಡಿದ್ರು ಹೆಂಗೋ ಮ್ಯಾನೇಜ್ ಮಾಡ್ಕೊಬೋದು. ಬಟ್ ಇಯರ್ಸ್ ಬರ್ತಾ ಬರ್ತಾ ಕಾಸ್ಟ್ ಆಫ್ ಲಿವಿಂಗ್ ಜಾಸ್ತಿ ಆಗುತ್ತೆ. ಸೊ ಆಗ ಆ ಕಂಡೀಷನಲ್ಲಿ ಮಕ್ಕಳನ್ನ ಒಂದು ಒಳ್ಳೆ ರೀತೀಲಿ ಫುಲ್ ಫ್ಲೆಜ್ಡ್ ಸೆಲ್ಫ್ ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡೋದು ಹೇಗೆ ಅಂತ ಅವ್ರನ್ನ ಕಲಿಸ್ಬೇಕು. ಒಳ್ಳೆ ಆಲೋಚನೆಗಳು, ಒಳ್ಳೆ ಸಂಸ್ಕಾರ, ದೊಡ್ಡೋರ್ಗೆ ಹೆಂಗೆ ರೆಸ್ಪೆಕ್ಟ್ ಕೊಡಬೇಕು, ಹೇಗೆ ಚೆನ್ನಾಗಿ ಮಾತಾಡಬೇಕು, ಹೇಗೆ ಓದಬೇಕು, ಹೆಣ್ಮಕ್ಳ ವಿಷಯದಲ್ಲಿ ಹೆಂಗೆ ಹೈಜೀನ್ ಮೇಂಟೈನ್ ಮಾಡ್ಕೊಳ್ಳೋದು, ಈವನ್ ಗಂಡು ಮಕ್ಕಳೂ ಅಷ್ಟೇ ಯಾವ ರೀತಿ ಕ್ಲೀನಾಗಿರೋದು, ಪ್ರತಿಯೊಂದಿಗೂ ನನಗೊಂದು ಸತಿ ಕುತ್ಕೊಂಡು ಹಿಂಗೆ ಯೋಚನೆ ಮಾಡ್ತಿದ್ರೆ ತಾಯಿ ಎಷ್ಟು ಕಲಿಸ್ಬೇಕಲ್ಲ, ಎಷ್ಟು ಕಲಿಸ್ತಾನೇ ಇರಬೇಕು. ಕುತ್ಕೊಳ್ಳೋ ವಿಷಯ ಇರ್ಬೋದು, ಯಾವ ರೀತಿ ನಡಿಬೇಕು, ಇಲ್ಲ ನಿಜವಾಗ್ಲೂ ನಗೋದು ಅಂತಲ್ಲ, ಅಂದರೆ ನಾನು ಹೇಳ್ತಾ ಇರ್ತೀನಿ, ಹಂಗೆ ಕುತ್ಕೋಬೇಡ, ಸರಿಯಾಗಿ ಕುತ್ಕೋ, ಹಿಂಗೆ ಕಾಲು ಹಿಂದೆ ಮಾಡ್ಕೊಂಡು ಕೂತ್ಕೋತಾಳೆ ಕೆಲವು ಸತಿ, ಅದೆಲ್ಲ ಒಳ್ಳೇದಲ್ಲ, ಹೆಲ್ತ್ ಕಾಲು ನರ್ವ್ಸ್ಗೆಲ್ಲ ಒಳ್ಳೇದಲ್ಲ. ಎಷ್ಟು ಹೇಳ್ಕೊಟ್ರೂ ಸಾಲದು, ಎಷ್ಟು ಹೇಳ್ಕೊಟ್ರೂ ಸಾಲದು. ಆಮೇಲೆ ಯಾವ ರೀತಿ ಟೀಚರ್ಸ್ ಹತ್ರ ಯಾವ ರೀತಿ ಮಾತಾಡಬೇಕು, ದೊಡ್ಡೋರ ಜೊತೆ ಯಾವ ರೀತಿ ಮಾತಾಡಬೇಕು, ಅವಳ ಬಗ್ಗೆ ಯಾವ ರೀತಿ ಹೆಲ್ತ್ ನೋಡ್ಕೋಬೇಕು, ಒಳ್ಳೆ ಫುಡ್ ಯಾವ ರೀತಿ ಮಾಡಿಕೊಡ್ಬೇಕು. ಸೊ ಹೇಳ್ತಾ ಹೋದರೆ ನೂರೆಂಟು ಇರುತ್ತೆ. ಸೊ ಅದಕ್ಕೇ ಒಂದೊಂದು ಒಂದೊಂದು ರೋಲ್ಸು ನಾವು ಪ್ಲೇ ಮಾಡಿಕೊಳ್ಳೇಬೇಕು. ನೆಕ್ಸ್ಟ್ ಇದೆಲ್ಲ ಮಾಡ್ತಾ ಇರ್ತೀವಿ, ಡೈಲಿ ಬೇಸಿಸಲ್ಲಿ ಮಾಡ್ತಾ ಇರಬೇಕು, ಡೈಲಿ ಯೋಚನೆ ಮಾಡಬೇಕು, ಹೆಂಗೆ ಒಳ್ಳೆ ಫುಡ್ ಕೊಡೋದು, ಇವಳು ನನ್ನ ಚಿಕ್ಕವಳು ಖಾರ ಸರಿಯಾಗಿ ತಿನ್ನಲ್ಲ, ಹೆಂಗೆ ಡೈಲಿ ಮೊಟ್ಟೆ ಬೇಯಿಸ್ಕೊಡ್ತಾ ಇರ್ತೀನಿ.
ಕಾಳುಗಳನ್ನ ಬೇಯಿಸ್ಕೊಡ್ತಾಯಿದ್ದೀನಿ. ನನಗೆ ಸ್ಯಾಟಿಸ್ಫೈ ಆಗಬೇಕು. ಇಲ್ಲಾಂದರೆ ನನಗೊಂಥರ ಗಿಲ್ಟು, ಅಲ್ಲಿ ಕಾಲೇಜ್ಗೆ ಹೋಗ್ತೀನಲ್ಲ ಒಂಥರ ಬೇಜಾರಾಗ್ತಿರುತ್ತೆ, ಅಯ್ಯೋ ಇವತ್ತೇನು ಬರೀ ರೈಸ್ ಐಟಮ್ ಮಾಡಿದ್ದೀನಿ, ಅದರಲ್ಲಿ ಏನಾದ್ರು ತರಕಾರಿ ಹಾಕಿದ್ದೀನಿ ಅಂದರೆ ಒಂಥರ ಸಮಾಧಾನ ಆಗುತ್ತೆ. ಇಲ್ಲಾಂದರೆ ಅಯ್ಯೋ ಮತ್ತು ಸಂಜೆ ಬಂದು ಏನಾದ್ರು ಮಾಡ್ಕೊಡೋದು ತರಕಾರೀಲಿ ಡೈಲಿ ಬೇಸಿಸಲ್ಲಪ್ಪ. ಇದು ಹೆಂಗಾಗುತ್ತೆ ಅಂದರೆ ಒಂದಿನ ನಾವು ಒಂದು ವಾರದಲ್ಲಿ ಒಂದು 2 ದಿನ ಚೆನ್ನಾಗಿ ನೋಡ್ಕೋತೀವಿ, ಇಲ್ಲ ಮಕ್ಕಳನ್ನ ಮಾತ್ರ ನನ್ನ ಪಾರ್ಟ್ನರ್ ನೋಡ್ಕೋತಾ ಇಲ್ಲ, ನನ್ನ ಅವರೇನೂ ಹೆಲ್ಪ್ ಮಾಡ್ತಿಲ್ಲ ಅಂದ್ಕೊಳ್ಳೇಬೇಡಿ. ನಮ್ಮದೇ ಜವಾಬ್ದಾರಿ ಅಂದ್ಕೊಳ್ಳಿ, ಚೆನ್ನಾಗಿ ಓದಿಸಿ. ಒಂದು ಮೂಮೆಂಟಿಗೆ ಅವ್ರೇನಾದರೂ ಚೆನ್ನಾಗಿ ಕೆರಿಯರಲ್ಲಿ ಸಕ್ಸಸ್ ಆಗಿ ಒಂದು ಒಳ್ಳೆ ಕಡೆ ಮದುವೆ ಮಾಡಿಕೊಟ್ರೆ ಅವತ್ತು ಎಷ್ಟು ನೆಮ್ಮದಿ ಆಗುತ್ತೆ ಅಂದರೆ, ಒಂದು ತಾಯಿಯಾಗಿ ಪ್ರತಿಯೊಬ್ಬರಿಗೂ ಗೊತ್ತು, ನಮ್ಮ ಮಕ್ಕಳು ಒಂದು ಒಳ್ಳೆ ಮನೆ ಕಡೆ ಹೋಗಬೇಕು, ಮಾಡಬೇಕು, ಒಳ್ಳೆ ಸಂಸ್ಕಾರ ಕೊಡಬೇಕು. ಪ್ಲೀಸ್ ಆಯಿತಾ, ಒಬ್ಬರ ಮೇಲೆ ಡಿಪೆಂಡ್ ಆಗಬೇಡಿ. ಹೆಣ್ಮಕ್ಳಿಗೂ ಗಂಡು ಮಕ್ಳಿಗೂ, ಗಂಡು ಮಕ್ಳು ಹೆಂಗೋ ಆಗುತ್ತೆ, ಬಟ್ ಹೆಣ್ಮಕ್ಳಿಗೆ ಮಾತ್ರ ತಾಯಿ ಅನ್ನೋದು ತುಂಬ ಇಂಪಾರ್ಟೆಂಟು. ಗಂಡು ಮಕ್ಳಿಗೂ ಒಂದೊಳ್ಳೆ ಸಂಸ್ಕಾರ ಕೊಡಿ, ಸೊ that ಅವರು ಪ್ರಪಂಚದಲ್ಲಿ ಒಂದೊಳ್ಳೆ ವ್ಯಕ್ತಿ ಆಗಬೇಕು. ಅವ್ರಿಗೂ ಸಂಸ್ಕಾರ, ಅವ್ರಿಗೂ ಹೈಜೀನ್ ಅಂತೀವಿ. ಗಂಡು ಮಕ್ಕಳು ಹೆಣ್ಮಕ್ಳು ಅಂತ ಏನಿಲ್ಲ, ಇಬ್ರಿಗೂ ಒಳ್ಳೆ ರೀತಿಯಲ್ಲಿ ಎಲ್ಲ ಒಂದು ಡಿಸಿಪ್ಲೀನು, ಮ್ಯಾನರ್ಸು ಎಲ್ಲ ಹೇಳ್ಕೊಡ್ಬೇಕು ಅಂದರೆ ತಾಯಿನೇ ಬೆಸ್ಟ್ ಗುರು. ಸೊ ಆ ರೆಸ್ಪಾನ್ಸಿಬಿಲಿಟಿ ಮಾತ್ರ ಏನೂ ಕಾಂಪ್ರಮೈಸ್ ಮಾಡ್ಕೋಬೇಡಿ. ಮಾತ್ರ ಬರ್ಡನ್ ಆಗ್ತಾಯಿದ್ರೆ, ಮಕ್ಕಳು ಚಿಕ್ಕವ್ರಾಗ್ತಾ ಇದ್ದಾರೆ, ಬರ್ಡನ್ ಆಗ್ತಿದ್ದಾರೆ ಅಂದರೆ ಆ ಫೇಸ್ನ ಎಂಜಾಯ್ ಮಾಡಿ. ಒಂದು ಸತಿ ಕಣ್ಮುಚ್ಕೊಳ್ಳಿ, ಅವ್ರು ದೊಡ್ಡವರಾದ್ಮೇಲೆ ಮತ್ತೆ ಈ ಫೇಸ್ ಬರಲ್ಲ. ಮತ್ತೆ ಮನೆ ಹೆಂಗಿರಬೇಕು, ಒಂದು ರಿಮೋಟ್ ಎಲ್ಲಿರಬೇಕು ಅಲ್ಲೇ ಇರುತ್ತೆ. ಪ್ರತಿಯೊಂದು ಚೇರ್ ಈ ಥರ ಅಲ್ಲಾಡ್ಸೋರು ಯಾರೂ ಇರಲ್ಲ. ಈಗ ಮನೆ ಹೆಂಗೆ ಚಿಂದ್ರಭದ್ರ ಆಗಿರುತ್ತೆ, ಅದನ್ನು ಖುಷಿ ಪಡಿ, ತೊಂದರೆ ಇಲ್ಲ. ಮತ್ತೆ ಆ ಫೇಸು ನಿಜವಾಗ್ಲೂ ಬರಲ್ಲ. ಏನು ಫೇಸ್ ಇದೆ ಅದನ್ನು ಖುಷಿಯಾಗಿ ಲೈಫ್ನ ಲೀಡ್ ಮಾಡಿ. ನೆಕ್ಸ್ಟ್ ಬಂದು ಕೆರಿಯರ್ನ ಬಿಲ್ಡ್ ಮಾಡ್ಕೊಳ್ಳೋದು ನಮ್ಮ ಕೈಲಿರುತ್ತೆ. ಎಷ್ಟೇ ಬ್ಯುಸಿಯಾಗಿದ್ದರೂ ಕೂಡ ನಮ್ಮ ಕೆರಿಯರ್ಗೆ ಏನು ಇಂಪ್ರೂವ್ಮೆಂಟ್ ಮಾಡ್ಕೋಬೇಕು, ಮನೇಲಿದ್ದರೂ ಕೂಡ ಯಾವ್ದಾನ ಎಕ್ಸಾಮ್ಸಿಗೆ ಪ್ರಿಪೇರ್ ಆಗ್ಬೋದು, ಕರೆಸ್ಪಾಂಡೆನ್ಸಲ್ಲಿ ಕೋರ್ಸ್ಗಳನ್ನ ಮಾಡ್ಕೋಬೋದು. ಮತ್ತು ವರ್ಕಿಂಗಿಗೆ ಹೋಗ್ತೀವಂದರೆ ಅಲ್ಲಿ ಹೇಗೆ ನಾವು ಅಪ್ಡೇಟ್ ಆಗಬೇಕು, ಹೆಂಗೆ ನ್ಯೂಟ್ರಲ್ ಆಗಿರಬೇಕು, ಯಾವುದೂ ಪಾಲಿಟಿಕ್ಸ್ ಇನ್ವಾಲ್ವ್ ಆಗದೆ ಹೇಗೆ ನಮ್ಮ ಮೆಂಟಲ್ ಪೀಸ್ನ ಕಾಪಾಡ್ಕೋಬೇಕು. ನಾವು ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ಅಲ್ಲಿದು ಮನೆಗೆ ತರಬಾರ್ದು, ಮನೆದು ಅಲ್ಲಿಗೆ ತೊಗೊಂಡು ಹೋಗಬಾರ್ದು. ಆದಷ್ಟು ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತಾ ಇರಬೇಕು. ಗೃಹಿಣಿ ಅಂದರೆ ಮನೆ ಯಾವ ರೀತಿ ಕ್ಲೀನಾಗಿರಬೇಕು ಪ್ಲ್ಯಾನ್ ಮಾಡ್ಕೋಬೇಕು. ಈ ದಿನ ಇದು ಮಾಡಬೇಕು, ಈ ವಾರ ಇದನ್ನು ಮಾಡ್ಕೋಬೇಕು, ಈ ರೀತಿ ಅಡುಗೆ ಮಾಡಬೇಕು, ಇಷ್ಟು ಕ್ಲೀನ್ ಮಾಡ್ಕೋಬೇಕು, ಎಲ್ಲ ಒಂದು ಪ್ಲ್ಯಾನು ಟೈಮ್ ಟೇಬಲ್ ಹಾಕ್ಕೊಂಡು ಹೋಗ್ತಾಯಿದ್ರೆ ಲೈಫ್ನ ಅಚ್ಚುಕಟ್ಟಾಗಿ ಲೀಡ್ ಮಾಡೋದು ಕಷ್ಟ ಆಗಲ್ಲ. ಏಕೆಂದರೆ ನಾವು ಏನು ಮಾಡ್ತೀವಿ ಅಂದರೆ ಎಲ್ಲ ಒಂದು ಸತಿಗೆ ಬರ್ಡನ್ ತೊಗೋತೀವಿ, ಆ ಥರ ತೊಗೋಬಾರ್ದು. ಡೈಲಿ ಬೇಸಿಸಲ್ಲಿ ಇಷ್ಟಿಷ್ಟು ಇಷ್ಟಿಷ್ಟು ಅಂತ ಮಾಡ್ಕೊಂಡೋದ್ರೆ ಏನೂ ಬರ್ಡನ್ ಅಂತ ಆಗಲ್ಲ. ನೆಕ್ಸ್ಟ್ ನೆಂಟರು ಬಂದಾಗಲೂ ಅಷ್ಟೇ, ಒಂದೊಳ್ಳೆ ಅತಿಥಿ ಸತ್ಕಾರ, ಅವ್ರು ಬಂದಾಗಲೂ ಕೂಡ ಏನೋ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನೋಡಿಕೊಂಡು ಕಳಿಸ್ಕೊಡ್ಬೇಕಾಗತ್ತೆ. ಸೊ ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟು ರೋಲ್ಸ್ಗಳನ್ನ ಪ್ಲೇ ಮಾಡ್ತಾ ಇರ್ತೀವಿ. ಇದ್ರ ಮಧ್ಯೆ ನಾವು ಕಳೆದೋಗ್ಬಾರ್ದು. ಎಲ್ರೂ ನೋಡ್ಕೊಳ್ತಾ ನೋಡ್ಕೊಳ್ತಾ ನಮ್ಮ ಲೈಫ್ನ ನೋಡ್ಕೊಳ್ಳೋದು ಇಂಪಾರ್ಟೆಂಟು. ನಾನು ಕರೆಕ್ಟಾಗಿದ್ದೀನಾ, ನನ್ನ BP, sugar, thyroid ಎಲ್ಲ ಕರೆಕ್ಟಾಗಿದೆಯಾ, ಪೀರಿಯಡ್ಸ್ ಕರೆಕ್ಟಾಗಿ ಆಗ್ತಾಯಿದೆಯಾ, ನಾನು ಬಿಸಿ ಬಿಸಿ ತಿಂತಾಯಿದ್ದೀನಾ, ನನ್ನ ಡಯಟು ಚೆನ್ನಾಗಿದೆಯಾ, ವಾಕಿಂಗ್ ಹೋಗ್ತಾ ಇದ್ದೀನಾ, ಈ ರೀತಿ ಸೆಲ್ಫ್ ಕೇರು ಇಂಪಾರ್ಟೆಂಟು.
ಮೇನಾಗಿ ನನ್ನ ಮೆಂಟಲ್ ಹೆಲ್ತ್ ಚೆನ್ನಾಗಿದೆಯಾ, ನಾನು ಯಾರ ಬಗ್ಗೆನೂ ತುಂಬ ಚೆನ್ನಾಗಿ ತುಂಬ ಯೋಚನೆ ಮಾಡ್ತಾಯಿಲ್ಲ ತಾನೆ, ಸಿಕ್ಕಾಪಟ್ಟೆ ತ್ಯಾಗಗಳನ್ನ ಮಾಡ್ತಾಯಿಲ್ಲ ತಾನೆ, ಇವೆಲ್ಲ ನಮಗೆ ನಾವೇ ಕೇಳ್ಕೊಳ್ಬೇಕಾಗಿರೋಂಥ ಪ್ರಶ್ನೆ. ಮೇನಾಗಿ ನಾನು ನೆಮ್ಮದಿಯಾಗಿದ್ದೀನ ಲೈಫಲ್ಲಿ, ನನ್ನ ಲೈಫಲ್ಲಿ ನಾನು ನೆಮ್ಮದಿಯಾಗಿದ್ದೀನ ಯೋಚನೆ ಮಾಡ್ಕೋಬೇಕಾಗತ್ತೆ. ನಮ್ಮ ಲೈಫಲ್ಲಿ ನಾವೇ ನೆಮ್ಮದಿಯಾಗಿಲ್ಲ ಅಂದರೆ ನಾವು ಲೈಫ್ ಲೀಡ್ ಮಾಡ್ತಾ ಇರೋದೇ ವೇಸ್ಟ್. ಸೊ ಅದಕ್ಕೇ ಆದಷ್ಟು ನಮ್ಮ ಲೈಫಲ್ಲಿ ನಾವು ಖುಷಿಯಾಗಿ ಎಲ್ಲ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕು. ನಾನು ಸ್ವಾರ್ಥವಾಗಿ ನನ್ನ ಬಗ್ಗೆನೇ ಯೋಚನೆ ಮಾಡ್ತೀನಿ ಅನ್ನೋದು ತಪ್ಪು, ಎಲ್ಲ ತ್ಯಾಗಗಳು ಮಾಡಿ ನನ್ನ ಬಗ್ಗೆ ನಾನೇ ಮರ್ತು ಬಿಡ್ತೀನಿ ಅನ್ನೋದು ತಪ್ಪು. ಸೊ ಆದಷ್ಟು ಎಲ್ಲ ಬ್ಯಾಲೆನ್ಸ್ ಮಾಡಿಕೊಂಡು ಖುಷಿ ಖುಷಿಯಾಗಿ, ಎಸ್ಪೆಷಲಿ ಒಂದು ಮದರಾಗಿ, ವೈಫಾಗಿ, ಎಲ್ಲ ಎಲ್ಲ ಇಂಪಾರ್ಟೆಂಟ್ ಇಲ್ಲ ಅಂತಲ್ಲ, ಬಟ್ ನನಗೆ ಮದರ್ ರೋಲ್ ತುಂಬ ಇಷ್ಟ ಆಗುತ್ತೆ. ನನ್ನ ಮಕ್ಕಳಿಗೆ ಎಷ್ಟು ಕಲಿಸ್ತೀನೋ ನನ್ಗೆ ಆ ಸ್ಯಾಟಿಸ್ಫ್ಯಾಕ್ಷನ್ ಇನ್ನು ಎಲ್ಲೂ ಸಿಗಲ್ಲ. ನನ್ನ ಮಕ್ಕಳ ಜೊತೆ ಟೈಮ್ ಸ್ಪೆಂಡ್ ಮಾಡೋದು, ಅವ್ರಿಗೊಂದು ಒಳ್ಳೆ ಏನಾದರೂ ಮಾಡಿಕೊಡೋದು, ಅವ್ರು ಕೇಳಿದ್ದು ಮಾಡಿಕೊಡೋದು ಬೆಸ್ಟ್ ಫೀಲಿಂಗ್ ನನಗೆ ಆ್ಯಸ್ ಎ ಮದರ್. ನನಗೆ ತುಂಬ ಇಷ್ಟವಾದ ರೋಲು ಮದರು. ಸೊ ಅದನ್ನು ಎಂಜಾಯ್ ಮಾಡ್ತೀನಿ. ಮನೇಲಿ ಎಲ್ಲ ಕಲಿಸ್ತೀನಿ, ಅವ್ರಿಗೆ ಬೈಯಲ್ಲ ಮಾಡಲ್ಲ ಅಂತಲ್ಲ, ಅವ್ರಿಗೆ ಕಲಿಸ್ತಾ ಇರ್ತೀನಿ, ಬುದ್ಧಿವಾದ ಹೇಳ್ತಾ ಇರ್ತೀನಿ, ಯಾವ್ದು ಒಳ್ಳೆಯದು ಯಾವ್ದು ಕೆಟ್ಟದ್ದು ಎಲ್ಲ ಹೇಳ್ಕೊಡ್ತಾ ಇರ್ತೀನಿ. ಜೊತೆಗೆ ಅವ್ರ ಚೈಲ್ಡ್ಹುಡ್ನ ಎಂಜಾಯ್ ಮಾಡೋಕ್ಕೆ ಬಿಡ್ತೀನಿ, ನಾನು ಎಂಜಾಯ್ ಮಾಡ್ತಾಯಿದ್ದೀನಿ. ಸೊ ಲೈಫಲ್ಲಿ ತುಂಬ ಖುಷಿಯಾಗಿರಿ. ಇದು ಅಂತಲ್ಲ, ಎಷ್ಟೊಂದು ರೋಲ್ಸು ನಮಗೆ ಬರ್ತಾ ಇರುತ್ತೆ, ಬಟ್ ಅದನ್ನು ಬ್ಯಾಲೆನ್ಸ್ ಮಾಡೋದು ಡೇ ಬೈ ಡೇ ನಾವು ಕಲಿತಾ ಹೋಗ್ತೀವಿ. ಹುಟ್ಟದಿಂದನೂ ಯಾರೂ ಎಕ್ಸ್ಪರ್ಟ್ ಇರಲ್ಲ. ಹೋಗ್ತಾ ಹೋಗ್ತಾ ಹೇಗೆ ಲೈಫ್ನ ಲೀಡ್ ಮಾಡೋದು, ಹೇಗೆ ಒಬ್ಬರಿಂದ ರೆಸ್ಪಾನ್ಸ್ ಎಕ್ಸ್ಪೆಕ್ಟ್ ಮಾಡ್ದೇ ನನ್ನ ರೆಸ್ಪಾನ್ಸಿಬಿಲಿಟಿನ ಯಾವ ರೀತಿ ಚೆನ್ನಾಗಿ ನೋಡ್ಕೋಬೇಕು, ಮೇನಾಗಿ ನನ್ನ ಪ್ರಪಂಚದಲ್ಲಿ ನಾನು ಯಾವ ರೀತಿ ಖುಷಿಯಾಗಿರಬೇಕು ಅಂತ ನಮಗೆ ಕಲಿತಾ ಹೋಗ್ತೀವಿ, ನಾವೇ ಕಲಿತಾ ಹೋಗ್ತೀವಿ. ನಮ್ಮ ತಪ್ಪುಗಳಿಂದ, ನಮಗೆ ಆಗೋ ಅನುಭವಗಳಿಂದಲೇ ನಾವು ಕಲಿತಾ ಹೋಗ್ತೀವಿ. ಸೊ ಹೋಪ್ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮಸ್ಕಾರ.